ಸರ್ ಸ್ವಲ್ಪ ಸೈಡ್ ಸರ್, ಸೈಡ್ ಸರ್, ಸ್ವಲ್ಪ ಸೈಡ್.
ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಕುಮಾರ್ ಅವರು ಮಂಡ್ಯ ಅವರನ್ನು ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ.
ಹಲೋ,
ಮಾನ್ಯ ಜಿಲ್ಲಾಧಿಕಾರಿಗಳು ವೇದಿಕೆ ಮೇಲೆ ಆಗಮಿಸಬೇಕೆಂದು ವಿನಂತಿಸುತ್ತೇನೆ.
ಏನಮ್ಮ ಮಾಡಲಿ ನಾನು ಇಲ್ಲಿ ಪ್ರೋಗ್ರಾಮಲ್ಲಿ ಇದ್ದೀನಲ್ಲ, ನಾನು ಏನಮ್ಮ ನನ್ನ ಚಿತ್ರಹಿಂಸೆ ಇದು.
ಶ್ರೀ ಯತೀಶ್ ಎನ್ ರವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಮಂಡ್ಯ ಜಿಲ್ಲೆ, ವೇದಿಕೆ ಮೇಲೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಸರ್.
ಕರ್ಮ ಇದು, ಕರ್ಮ ಇದು ನನಗೆ. ತಡಿಯಪ್ಪ, ಒಂದು ನಿಮಿಷ ಮಾಡ್ತೀನಿ. ನೀನು ಹೆಂಗಾರ ಮಾಡಿ ಆಟೋದಲ್ಲಿ ಹೋಗಿರೋ ಅಲ್ಲಿಗೆ. ಅವನಿಗೆ ಇವನು ಮಹೇಶನ್ ಕಾಲ್ ಮಾಡ್ಕೊ, ನಾನು ಒಂಚೂರು ಡ್ರಾಪ್ ಮಾಡಿ ಅಂದ್ಬಿಟ್ಟು ಯಾವ್ದಾರ ಆಟೋನ ಯಾವ್ದಾರ ಮಾಡಕ್ಕೆ ಹೇಳು ಅವನಿಗೆ. ಈಗ ನಾನು ಸಾಯ್ತೀನಿ ಈಗ. ಸುಮ್ಮನೆ ಹೋಗ್ಬೇಡಿ, ಮನೆಗೆ ಬಿಡು ಅಂದ್ರೆ ಹೋಗ್ತೀರಿ.
ಈಗೆಲ್ಲ ಇಲ್ಲಿ ಎಲ್ಲರಿಗೂ ಹೇಳ್ಬಿಟ್ನಲ್ಲ, ಅವ್ರಿಗೆಲ್ಲ ಇಲ್ಲಿ ಆಸೀನರಾಗಿರುವಂತ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ಇತರೆ ಗಣ್ಯರುಗಳನ್ನ ತುಂಬು ಹೃದಯದಿಂದ ನಾನು ಸ್ವಾಗತಿಸುತ್ತೇನೆ. ಈಗ ಜ್ಯೋತಿ ಬೆಳಗುವುದು ಕಾರ್ಯಕ್ರಮ.
ಸುಬ್ಬಯ್ಯ ಕಿತ್ತಳೆ ಕೃಷಿ ಮಾಡಿ 100 ಗಿಡದಿಂದ 2.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕತ್ತಲೆ ಋಣಾತ್ಮಕವಾದರೆ ಬೆಳಕು ಧನಾತ್ಮಕ. ದೀಪ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಬೆಳಕು. ಬೆಳಕು ಜ್ಞಾನದ ಸಂಕೇತ. ಬೆಳಗುವ ದೀಪ ಮನಸ್ಸಿನ ಕತ್ತಲೆಯನ್ನು ಹಾಗೂ ಎಲ್ಲ ಕಲ್ಮಶಗಳನ್ನು ದೂರ ಸರಿಸುತ್ತದೆ. ಹಾಗಾಗಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸೋಣ. ಈಗ ವೇದಿಕೆಯ ಮೇಲಿರುವ ಗಣ್ಯರಾದಂಥ ಎಲ್ಲ ಸಚಿವರಾದಂಥ ಮಾನ್ಯ ಕೃಷಿ ಸಚಿವರು ಚಲುವರಾಯಸ್ವಾಮಿಯವರು ದೀಪ ಬೆಳಗಿಸುವುದಕ್ಕೆ ನಾನು ಕೋರಿಕೊಳ್ಳುತ್ತೇನೆ.